ವೀಕ್ಷಕರೇ ನಮಸ್ಕಾರ, Report by Samanvitha YouTube ಚಾನೆಲ್ಗೆ ನಿಮ್ಮೆಲ್ಲರ ಸ್ವಾಗತ. ಇವತ್ತು ಮಾತಾಡೋಕ್ಕೆ ಒಂದು ದೊಡ್ಡ ವಿಚಾರನ ತಗೊಂಡ್ಬಂದಿದ್ದೀನಿ. 4 ವರ್ಷಗಳಾದ್ಮೇಲೆ ರಷ್ಯಾದ ಅಧ್ಯಕ್ಷರಾದ ಪುತಿನ್ ಅವರು ಭಾರತಕ್ಕೆ ಬಂದಿದ್ದಾರೆ. ಅದೆಲ್ಲರಿಗೂ ಗೊತ್ತಿರೋದೆ, ತುಂಬ ಸದ್ದು ಮಾಡ್ತಿರುವಂತಹ ಒಂದು ವಿಚಾರ ಇದು. ನಿನ್ನೆ ಅಂದರೆ 4 ಡಿಸೆಂಬರ್ ಅವರು ಅಂಜನಾ ಓಂ ಕಶ್ಯಪ್ ಮತ್ತು ಗೀತಾ ಮೋಹನ್ ಅವರ ಜೊತೆ ಒಂದು ಇಂಟರ್ವ್ಯೂ ಆಗಿದೆ. ಸೊ ಅದರ ಬಗ್ಗೆ ಏನೇನು ವಿಚಾರಗಳು ಮಾತಾಡಿದ್ದಾರೆ, ಏನೇನು ಪ್ರಶ್ನೆಗಳು ಕೇಳಿದ್ದಾರೆ, ಅದಕ್ಕೆ ಪುತಿನ್ ಅವರು ಏನೇನು ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ವೀಕ್ಷಕರೇ, ಮೊದಲನೇದಾಗಿ ಅವರು ಏನು ಪ್ರಶ್ನೆ ಕೇಳಿದ್ದು ಅಂದರೆ, ಮೋದಿಯವರು ಮತ್ತು ಪುತಿನ್ ಅವರ ಸ್ನೇಹದ ಸಂಬಂಧದ ಬಗ್ಗೆ ಹೇಳಿ ಅಂತ ಕೇಳ್ತಾರೆ. ಆಗ ಪುತಿನ್ ಅವರು ಮೋದಿ ಬಗ್ಗೆ ತುಂಬ ಹೊಗಳಿದ್ದಾರೆ. ಅವರೊಂದು ವಿಷನರಿ ಲೀಡರ್, ಒಂದು ಟ್ಯಾಲೆಂಟೆಡ್ ಲೀಡರ್ ಅಂತ ಹೇಳಿದ್ದಾರೆ, ಮತ್ತು ಡಿಪೆಂಡಬಲ್ ಲೀಡರ್ ಅಂತ ಹೇಳಿದ್ದಾರೆ. ಹಾಗೆ ಭಾರತ ಮತ್ತು ರಷ್ಯಾದ ಸಂಬಂಧ ಅಂದರೆ ಪೊಲಿಟಿಕಲ್ ಸಂಬಂಧ ಬದಲಾದರೂ, ಮೋದಿಯವರು ಬದಲಾದರು, ಪುತಿನ್ ಅವರು ಬದಲಾದರು, ಅವರ ಸಂಬಂಧ, ಸ್ನೇಹದ ಸಂಬಂಧ ಯಾವತ್ತೂ ಬದಲಾಗಲ್ಲ ಅಂತ ಹೇಳಿದ್ದಾರೆ. ಮುಂದೆ ಮೇಡ್ ಇನ್ ಇಂಡಿಯಾ ಬಗ್ಗೆ ಮಾತಾಡಿದ್ದಾರೆ. ಭಾರತ ಈಗ ಮ್ಯಾನುಫ್ಯಾಕ್ಚರಿಂಗ್ ಪವರ್ ಹೌಸ್ ಆಗಿದೆ, ಅಂದರೆ ಉತ್ಪಾದನೆಯ ಒಂದು ಪವರ್ ಹೌಸ್. ಹಾಗೆ ಮೇಕ್ ಇನ್ ಇಂಡಿಯಾ ಅವರಿಗೆ ತುಂಬ ಪೂರಕವಾಗುವಂತಹ ಒಂದು ಪ್ರಾಜೆಕ್ಟ್ ಆಗಿದೆ ಅಂತಲೂ ಹೇಳ್ತಾ ಇದ್ದಾರೆ. ತಮ್ಮ ಅಂದರೆ ಭಾರತದ ಒಂದು ಟೆಕ್ನಾಲಜಿ, ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಡಿಫೆನ್ಸ್ ಪ್ರೊಡಕ್ಷನಲ್ಲಿ ದೊಡ್ಡ ಸಾಧನೆ ಮಾಡ್ತಾ ಇದೆ ಅಂತಲೂ ಹೊಗಳಿದ್ದಾರೆ. ಹಾಗೆ ರಷ್ಯಾ ಮತ್ತು ಇಂಡಿಯಾದ ಒಂದು ಡಿಫೆನ್ಸ್ ಕಾರ್ಪೊರೇಷನ್ ಇದೆ ಅಲ್ವಾ, ಅದು ತುಂಬ ಸುಲಭವಾಗಿದೆ ಅಂತಲೂ ಹೇಳಿದ್ದಾರೆ. ಹಾಗೆ India can manufacture anything, it has talent ಅಂತ ಹೇಳಿದ್ದಾರೆ. ಅಂದರೆ ಭಾರತ ಏನನ್ನಾದರೂ ಉತ್ಪಾದನೆ ಮಾಡ್ಬೋದು, ಅದಕ್ಕೆ ತುಂಬ ಪ್ರತಿಭೆ ಉಳ್ಳವರು ಇದ್ದಾರೆ. ಭಾರತದಲ್ಲಿ ತುಂಬ ಕೌಶಲ್ಯ ಮತ್ತು ತುಂಬ ಬುದ್ಧಿವಂತರು ತುಂಬ ಇದ್ದಾರೆ ಅಂತ ಹೇಳ್ತಾ ಹೋಗ್ತಾರೆ ಪುತಿನ್ ಅವರು. ಮುಂದಿನ ಪ್ರಶ್ನೆಗೆ ಹೋಗೋದಾದರೆ, ಚೈನಾ ಮತ್ತು ರಷ್ಯಾದ ಒಂದು ಸಂಬಂಧ ಏನಿದೆ ಅದು ಭಾರತಕ್ಕೆ ಏನಾದರೂ ಕಷ್ಟ ತಂದುಕೊಡತ್ತಾ, ಏನಾದರೂ ಥ್ರೆಟ್ ಆಗತ್ತಾ ಅಂತ ಕೇಳಿದ್ರು. ಆಗ ಪುತಿನ್ ಅವರು, ಇಲ್ಲ, ಚೈನಾ ಮತ್ತು ಇಂಡಿಯಾ ಎರಡೂ ನಮ್ಮ ಸ್ನೇಹಿತರೇ, ಇಬ್ಬರೂ ನಮ್ಗೆ ಸ್ನೇಹಿತರೆ, ಚೈನಾನೂ ನಮಗೆ ಸ್ನೇಹಿತರು, ಇಂಡಿಯಾದವರು ನಮಗೆ ಸ್ನೇಹಿತರು ಅಂತ ಹೇಳಿದ್ದಾರೆ. ಸ್ಪಷ್ಟವಾಗಿ ಭಾರತ ಮತ್ತು ಚೀನಾ ವಿಷಯಕ್ಕೆ ರಷ್ಯಾ ಅಡ್ಡ ಬರೋದಿಲ್ಲ ಅಂತ ಹೇಳಿದ್ದಾರೆ. ಹಾಗೆ ಗ್ಲೋಬಲ್ ಸೌತ್ ದೇಶಗಳು ಒಟ್ಟಾಗಿ ಇರಬೇಕು, ಅದೇ ಮುಖ್ಯ ನಮಗೆ ಇವಾಗಿರೋ ಪರಿಸ್ಥಿತಿನಲ್ಲಿ ಅಂತ ಹೇಳಿದ್ದಾರೆ. ಮುಂದೆ ಯುಕ್ರೇನ್ ಮತ್ತು ರಷ್ಯಾ ಬಗ್ಗೆನೂ, ಅಂದರೆ ಯುಕ್ರೇನ್ ಮತ್ತು ರಷ್ಯಾದ ಯುದ್ಧದ ಬಗ್ಗೆನೂ ಮಾತಾಡಿದ್ದಾರೆ.
ಮುಂದೆ ಭವಿಷ್ಯದ ಸಹಕಾರ ಬಗ್ಗೆ ಮಾತಾಡಿದ್ದಾರೆ. ಅಂದರೆ ಡಿಫೆನ್ಸ್, ಟೆಕ್ನಾಲಜಿ ಮತ್ತು ಎನರ್ಜಿ, ಸ್ಪೇಸ್ ಬಗ್ಗೆ ಮಾತಾಡಿದ್ದಾರೆ. ಮುಂದಿನ ದಶಕದಲ್ಲಿ ಭಾರತ ಮತ್ತು ರಷ್ಯಾ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡತ್ತೆ ಅಂತ ಕೇಳ್ತಾರೆ. ಆಗ ಪುತಿನ್ ಅವರು ರಕ್ಷಣಾ ತಂತ್ರಜ್ಞಾನ, ಅಣುಶಕ್ತಿ, ಅಂತರಿಕ್ಷ, ನೌಕಾ ನಿರ್ಮಾಣ, ತೈಲ ಎನರ್ಜಿ ಮತ್ತು ಜಂಟಿ ಉತ್ಪಾದನೆ ಬಗ್ಗೆ, ಇದಿಷ್ಟರ ಬಗ್ಗೆ ನಾವು ಗಮನ ಹರಿಸ್ತೀವಿ, ಇದಿಷ್ಟರ ಬಗ್ಗೆ ನಾವು ವರ್ಕ್ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತು ತೈಲ ವ್ಯಾಪಾರ ಮತ್ತು ಪಶ್ಚಿಮದ ಒತ್ತಡದ ಬಗ್ಗೆ ಮಾತಾಡ್ತಾರೆ. ಅಮೇರಿಕಾ ಮತ್ತು ಯುರೋಪ್ ಒತ್ತಡದಿಂದ ಭಾರತ ಮತ್ತು ರಷ್ಯಾದ ಒಂದು ವ್ಯವಹಾರಕ್ಕೆ ತೊಂದರೆ ಆಗ್ತಿದ್ಯಾ ಅಂತ ಕೇಳಿದಾಗ ಪುತಿನ್ ಅವರ ಮಾತು, ಇಲ್ಲ, ನಮ್ಮ ಆಯಿಲ್ ಟ್ರೇಡ್ ಸ್ಥಿರವಾಗಿದೆ, ನಮಗೇನೂ ತೊಂದರೆ ಆಗ್ತಾ ಇಲ್ಲ, ಹಾಗೆ ಸ್ಯಾಂಕ್ಷನ್ಸಿಂದನೂ ನಮಗೆ ಏನೂ ಪರಿಣಾಮ ಆಗ್ತಾ ಇಲ್ಲ, ಹಾಗೆ ರುಪಿ ಮತ್ತು ರುಬೆಲ್ ಇದು ಎರಡರ ವ್ಯವಹಾರನೂ ಚೆನ್ನಾಗೇ ನಡ್ಕೊಂಡು ಹೋಗ್ತಾ ಇದೆ, ಚೆನ್ನಾಗೇ ಇದೆ, ಒಟ್ಟಿನಲ್ಲಿ ಯಾವ ತೊಂದರೆ ಕೂಡ ಆಗ್ತಾ ಇಲ್ಲ ಅಂತ ಹೇಳ್ತಾ ಹೋಗ್ತಾ ಇದ್ದಾರೆ. ಮುಂದೆ ರಷ್ಯಾ ಕಂಪನಿಗಳು ಭಾರತದಲ್ಲಿ ಹೂಡಿಕೆ ಬಗ್ಗೆ ಮಾತಾಡಿದ್ದಾರೆ. ರಿಫೈನರಿ ಮೆಗಾ ಪ್ರಾಜೆಕ್ಟ್ ಬಗ್ಗೆ ನಿಮ್ಮ ವಿಚಾರ ಏನು ಅಂತ ಕೇಳಿದ್ದಾರೆ. ಆಗ ಪುತಿನ್ ಅವರು, ಒಂದು ರಷ್ಯಾ ಕಂಪನಿ $20 ಬಿಲಿಯನ್ ಭಾರತದಲ್ಲಿ ಹೂಡಿಕೆ ಮಾಡುತ್ತೆ, ಹಾಗೆ ವರ್ಷ ವರ್ಷಕ್ಕೆ ಅದು ವಿಸ್ತಾರವಾಗಿ ಹೋಗುತ್ತೆ, ವಿಸ್ತಾರ ಮಾಡಿಕೊಂಡು ಹೋಗ್ತಾರೆ ಅಂತಲೂ ಹೇಳಿದ್ದಾರೆ. ಹಾಗೆ ಯುಕ್ರೇನ್ ಮತ್ತು ರಷ್ಯಾದ ಒಂದು ಯುದ್ಧದ ಬಗ್ಗೆನೂ ಕೇಳಿದ್ದಾರೆ. ಏನಕ್ಕಿನ್ನೂ ಮುಂದುವರಿತಿದೆ, ಯಾತಕ್ಕೆ ಇನ್ನೂ ಅಂತ್ಯಗೊಂಡಿಲ್ಲ ಈ ಒಂದು ಯುದ್ಧ ಅಂತ ಕೇಳಿದಾಗ, ನಮ್ಮ ಮೇಲೆ ಒತ್ತಡ ಇತ್ತು, ಅಂದರೆ ನ್ಯಾಟೋ ಯುಕ್ರೇನ್ಗೆ ಸೇರ್ಪಡೆ ಆಗಲು ಯತ್ನಿಸಿತ್ತು, ಅದಕ್ಕೆ ರಷ್ಯಾದ ಒಂದು ಭದ್ರತೆಗೆ ಒಂದು ಅಪಾಯ ಬಂದಂಗೆ ಆಯಿತು, ಸೆಲ್ಫ್ ಡಿಫೆನ್ಸ್ಗೋಸ್ಕರ ನಾವು ಈ ಕ್ರಮನ ಕೈಗೊಂಡ್ವಿ ಅಂತ ಹೇಳಿದ್ದಾರೆ. S-400 ಬಗ್ಗೆನೂ ಮಾತಾಡಿದ್ದಾರೆ. ಆಪರೇಷನ್ ಸಿಂಧೂರ್ ಟೈಮಲ್ಲಿ S-400 ಅನ್ನೋದು ನಮಗೆ, ನಮ್ಮ ಭಾರತಕ್ಕೆ ಒಂದು ಬಲಶಾಲಿ ಒಂದು ಆಗಿತ್ತು, ಆನೆ ಬಲ ಇತ್ತು. ಅದರ ಬಗ್ಗೆ ನೀವೇನು ಮಾತಾಡ್ತೀರಾ? ಹಾಗೆ S-500 ಬಗ್ಗೆ ಮತ್ತು Su-57 ಬಗ್ಗೆ ಏನು ಮಾತಾಡ್ತೀರಾ ಅಂತ ಅಂದಾಗ, ಅವರು ಭಾರತಕ್ಕೆ ಅದು ಬರೀ ಒಂದು ಮಾರಾಟ, ತಂತ್ರಜ್ಞಾನ ಮಾರಾಟ ಆಗಿಲ್ಲ, ತಂತ್ರಜ್ಞಾನ ಹಂಚಿಕೆಯಾಗಿದೆ, ಭಾರತಕ್ಕೆ ಕೊಟ್ಟಿದ್ದೀವಿ, ಆ ತಂತ್ರಜ್ಞಾನ ಹೇಗೆ ಆಗಿದೆ ಅನ್ನೋದನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಹೋಗ್ತಾರೆ. ಹಾಗೆ T-90 ಮತ್ತು ಬ್ರಹ್ಮೋಸ್ ಉದಾಹರಣೆನೂ ಕೊಡ್ತಾರೆ. T-90 ಇವಾಗ ರಷ್ಯಾದ ಒಂದು ಪ್ರಾಜೆಕ್ಟ್, ಇಂಡಿಯಾದಲ್ಲಿ ಆಗ್ತಾ ಇದೆ. ಹಾಗೆ ಬ್ರಹ್ಮೋಸ್ ಕೂಡ ತುಂಬ ವರ್ಷಗಳಿಂದ ಇಂಡಿಯಾ ಮತ್ತು ರಷ್ಯಾದ ಒಂದು ಪ್ರಾಜೆಕ್ಟ್ ಆಗಿದೆ. ಇಷ್ಟಾಗಿತ್ತು ರಷ್ಯಾದ ಅಧ್ಯಕ್ಷರಾದ ಪುತಿನ್ ಅವರ ಮಾತುಗಳು. ಆ Interviewನಲ್ಲಿ ಏನೇನು ಮುಖ್ಯವಾದಂತಹ ಒಂದು ಅಂಶಗಳಿತ್ತೋ ಅದನ್ನೆಲ್ಲ ಹೇಳ್ತಾ ಹೋಗಿದ್ದೀನಿ. ಇನ್ನೂ ಬೇರೆ ಬೇರೆದೇನಾದರೂ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.